ಸತ್ಯವಂತ ಸತ್ಯದ ಬುದ್ಧಿಯನ್ನು ಹೊತ್ತುಕೊಂಡು ತಿರುಗಾದ್ರೆ ಏನು ಪ್ರಯೋಜನ ಸಿಗಲಾರದು ಈ ಸಮಾಜದಲ್ಲಿ. ಸತ್ಯವಾದ ಸತ್ಯವಾದ ಸಾಕಷ್ಟು ಖರ್ಚನ್ನು ಕಳೆದು ನಿನ್ನ ತಮ್ಮಂದರ ಪುಣ್ಯ ಭಜನೆ ಬರೆದಿದೆಯಲ್ಲ, ಅವರ ಪಾಲಿಗೆ ನನ್ನ ಯಾವುದನ್ನೇ ಕಾಣಿದ್ರೆ ನನ್ನ ಹೆಸರು ಅಗ್ನಿಗೌಡನೇ ಅಲ್ಲ. ನಿನ್ನ ಮುದ್ದಾದ ತಂಗಿಯನ್ನು ನನ್ನಂತ ಅಧರ್ಮ ಶ್ರೀಮಂತವನ್ನು ಕಟ್ಟುವರು ಎಂದು ಖುಷಿಯಿಂದ ಕುಣಿದಾಡಿದ್ರೆ ಅದು ನಿನ್ನ ಭ್ರಮೆ. ನಿನ್ನ ತಂಗಿಯನ್ನು ಈ ಮನೆಯಲ್ಲಿ ಸುಖವಾಗಿ ಬಿಡಲಾರೆ.
ನಿನ್ನ ತಂಗಿ ನಿನ್ನ ತಂಗಿ ಈ ಅಗ್ನಿ ಬೂದಿಯಲ್ಲಿ ಸುಟ್ಟು ಹೋಗುತ್ತಾಳೆ. ತಿಳಿತಲೇ ಎಡವಟ್ಟಿ ನನ್ನ ಕುತಂತ್ರದ ಜಾಲ.
ಅಲ್ರಿ, ಅವನು ಮಾಲಕ ಬಿಡವಲ್ಲ. ರಾತ್ರಿ ಕಡೆ ಹೊರಗೆ ಬಂದ್ ಒಂದ್ ರಾತ್ರಿ ಕೂತೇನು ಬಿಡವಲ್ರಿ. ಏನ್ ಹೇಳ್ರಿ, ಏನ್ ಏನಾರ ನಿಮ್ಮದು ಒಂದ್ ಈಟಿ ಈಟಿ ಒಂದ್ ಈಟಿ ಗತ್ತು ತಿಳಿಯಾತ ಐತ್ರಿ.
ಎಡವಟ್ಟಿ ಇಸ್ಕೊಂಡು ಎಣ್ಣೆ ಬೇಡಲ್ಲಿ.
ಯಪ್ಪ ದಣ್ಯಾರ, ಅವ ಕಸ ಅರ್ಸಾಕ್ ಹೋಗಿ ಆದ್ರ
ಏ ಏನು ಮಾಡ್ಬೇಕು?
ದಣ್ಯಾರ ಅಲ್ಲಿ ಇಲ್ಲೇ ವಾಕಿ ಮಾಡ್ದಾಗ ಕರ್ಕೊಂಡ್ ಬರ್ತಾನಲ್ರಿ.
ಬೇಗ ಬರ್ಲಿ.
ಯಪ್ಪ ಯಪ್ಪ ದಣ್ಯಾರ, ಕರ್ಕೊಂಡ್ ಬಂದ.
ಮತ್ತೇನ ಗೌಡ್ರೆ, ವಿಷದ ಹಾವಿನಂತೆ ಎಳೆಸಿ ಬರುತ್ತಿರುವ ಈ ವಿಷಕಂಠದ ದಾರಿಯನ್ನೇ ಕಾಯುವಂತಿದೆಯಲ್ಲ.
ಹೌದು ವಿಷಕಂಠ, ನಿನ್ನ ದಾರಿಯನ್ನೇ ಕಾಯುತ್ತಿದ್ದೆ. ಈ ಜನರ ನನ್ನನ್ನು ಕಂಡ್ರೆ ಉಸಿರು ಉಸಿರು ಬಿಡಬಾರ್ದು, ಹಾಗೆ ಪಡಿಸಿಬಿಡ್ತಂದ್ರೆ.
ಹೌದ್ರಿ ಅಪ್ಪ ದಣ್ಯರ, ನೀವು ಹೇಳೋ ಮಾತು ಕರೆ ಐತ್ ನೋಡ್ರಿ.
ಹೌದು, ಈ ದುಡ್ಡಿನ ಸಮಾಜದಲ್ಲಿ ನಮ್ಮಂತ ದುಡ್ಡಿನ ದೃಶ್ಯ ಹುಟ್ಟುವುದೇ ಧರ್ಮ. ಹುಟ್ಟಿದ ಮೇಲೆ ಅವರ ಜೊತೆ ಹೋರಾಡುವುದೇ ನಮ್ಮ ಮನ. ಅಂತವರ ಪ್ರಾಣ ಜೊತೆ ಹೋರಾಡುವುದೇ ನಮ್ಮ ಗುಣ.
ಹೌದ್ರಿ ಅಪ್ಪ ದಣ್ಯರ, ಬಡ ಬಡ ಬಂದು ದಡ ದಡ ಬಂದ್ರೆ ಪಾಯ್ವಾಳ ಹಾಕಂಗ ನೋಡ್ರಿ ದಣ್ಯರ.
ಏನೇ ಸುಮ್ಮನೆ ನಿಂತುಕೊಳ್ಳಲೆ. ವಿಷಕಂಠ ಹೇಳೋದು ಸರಿಯಾಗಿದೆ. ಈ ಜನರು ಮರ್ಯಾದೆ ಸರಿ, ಇಲ್ಲವಾದ್ರೆ ಅವರನ್ನ ಊರಿಗಂಡೆ ಬಿಟ್ಟು ಸುಟ್ಟು ಬಿಡುತ್ತದೆ.
ಹೌದ್ ನೋಡ್ರಿ ದಣ್ಯರ, ಅವ್ರ ಕಪ್ಪು ಕಲಂಕರ ಹಾಕಬೇಕ್ರಿ.
ಕೂಲ್ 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 ನೋಡ್ರಿ, ಒಂದು ವಿಷಯವನ್ನು ಹೇಳುವುದೇ ಮರ್ತ್ಬಿಟ್ಟಿದ್ದೆ.
ಅದೇನು ವಿಷಕಂಠ?
ನಿಮ್ಮ ಸೋದರ ಸತ್ಯವಂತರ ತಮ್ಮ ಸಂತೋಷನಿಗೆ ಒಂದು I P S ನೌಕರಿ ಬಂದಿರುವುದು. ನಾಳೆ ಡ್ಯೂಟಿಗೆ ಜಾಯಿನ್ ಕೊಡಂತ ಹೇಳ್ತಾರೆ. ಅದರ ಜೊತೆಗೆ ಒಂದು ಲಕ್ಷ ಹಣವನ್ನು ಕೇಳಿದ್ದಾರೆ. ಅದರ ವಿಷಯಕ್ಕಾಗಿ ಅವರ ಅಣ್ಣ ನಿಮ್ಮ ಹತ್ತಿರ ಬಂದರೆ ಬರುವುದು ಅವರಿಗೆ ಸರಿಯಾಗಿ ತಿಳಿಸಿ ಕಳಿಸಿರಿ.
ಏನು ಆ ಬಡ ಭಿಕಾರಿ ಸತ್ಯವಂತ ಬರ್ತಾನ? ವಿಷಕಂಠ, ಸಾವನ್ನು ಹುಡುಕಿಕೊಂಡು ಬೇಟೆ ಸನಿಕ ಬಂದ ಅವನ ಬೆನ್ನ ಹಿಂದೆ ಚೂರಿ ಚುಚ್ಚುವುದೇ ನಮ್ಮ ಗುರಿ. ಹಣದ ಆಸೆ ಹುಚ್ಚು ಹಚ್ಚಿ ಮೋಸದಿಂದ ಬಾಳನ್ನು ಸಹಿ ಹಾಕಿಸಿಕೊಂಡು ನಂತರ ಅವನ ಆಸೆ ದಕ್ಕಿಸಿಕೊಂಡು ಅವರ ತಮ್ಮ ಸಂತೋಷನನ್ನು ಪ್ರಾಣವನ್ನು ಪ್ಲಾನ್ ಮಾಡಿ ಹೊಡೆಯೋಣ.
ಹೌದ್ರಿ ಅಪ್ಪ ದಣ್ಯರ, ಸಮಾಧಾನ ಪ್ಲಾನ್ ಮಾಡಿ ಹೊಡ್ಯಾನ್ರಿ.
ಆ ವಿಷಕಂಠ, ನಿನಗೊಂದು ವಿಷಯ ಹೇಳಿದ್ರೆ ಬರ್ಬಿಟ್ಟೆ.
ಅದೇನೋ ಶ್ರೀಮಂತರೇ, ಏನೇ ಹೇಳಿ.
ಅದೇನೆಂದ್ರೆ, ನನ್ನ ಮಗಳು ಈಗ ಬೆಂಗಳೂರಿನಲ್ಲಿ ಕಾಲೇಜ್ ಇದ್ದಾಳೆ. ಅವಳೀಗ ಬಿ ಎಕ್ಸಾಮ್ ಪರೀಕ್ಷೆ ಮುಗಿಸಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ. ನನಗೆ ಬಹಳ ಸಂತೋಷವಾಗಿದೆ. ಅದಕ್ಕಾಗಿ ಡ್ರಿಂಕ್ಸ್ ಮಾಡೋಣ ನಡಿ.
ನಡ್ರಿ ಗೌಡ್ರೆ, ಹಾಗಾದ್ರೆ ಅಲ್ಲೇ ಕೂತು ಡಿಸ್ಕಸ್ ಮಾಡೋಣ.
ಹೊಟ್ಟೆ
ಏನ್ ಹೇಳ್ರಿ, ನೀವ್ ಹೇಳೋದಕ್ಕಾಗೆ ಬಂದೇನ್ ಹೇಳ್ರಿ.
ಬೇಗನೆ ಹೋಗಿ ಯಾವ್ದಾದ್ರು ಒಂದು ಕ್ವಾಲಿಟಿ ಪೋರಿ ನೋಡ್ಕೊಂಡು ಬಂದ್ ಮಗನೇ.
ದಣ್ಯರ, ಇಲ್ಲಿ ಯಾವ ಸಿಗೋದಿಲ್ಲ, ಇಲ್ಲಿ ಏರ ಬಾಜುಕ್ ನೋಡ್ತೇನೆ ರೇಟ್ ಒಂದ್ ಯಾವ್ದೋ ಕರ್ಕೊಂಡ್ ಬರ್ತೇನೆ ದಣ್ಯರ.
ಲೇ ಬರಟೆ.
ಲೇ ಹೋಗಲೇ, ಬೇಗನೆ ಕರ್ಕೊಂಬರಲೇ.
ಆಯ್ತು ಬಿಡಪ್ಪ, ಯಾಕ್ರಿ ಅದ್ರಾತ್ರಿ ಬಾಯಿಗೆ.